रुको जरा, सबर करो। बोला धक्का बुक्की नहीं करने का, आराम से लेने का।
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೆಜಿಟೇಬಲ್ ಪಲಾವ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ದಿಢೀರಂತ ಮಾಡಬೇಕು. ಮನೆಯಲ್ಲೇ ಇರೋ ಐಟಮ್ ಅಲ್ಲಿ ಯಾವ ತರ ಮಾಡೋದು, ಚೆನ್ನಾಗಿ ಸ್ಪೈಸಿಯಾಗಿ ಟೇಸ್ಟಿಯಾಗಿ ಯಾವ ತರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೋಡ್ರಪ್ಪ, ನಾನು ಇಲ್ಲಿ ಕುಕ್ಕರ್ ತಗೊಂಡಿನಿ. ಐದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಈ ತರ ಪಲಾವ್ ಮಾಡಕ್ ಕುಕ್ಕರ್ ಯೂಸ್ ಮಾಡಿದ್ರೆ ಭಾರಿ ಬೆಸ್ಟ್ ನೋಡ್ರಿ. ಎಣ್ಣೆ ಜೊತೆ ಸ್ವಲ್ಪ ಹಂಗೆ ತುಪ್ಪ ಇದ್ರೆ ಅದನ್ನು ಹಾಕೊಳ್ಳಿ. ಮನೇಲಿ ಮನೇಲಿರೋ ಮಸಾಲೆ ಎಲ್ಲ ಹಾಕೊಳ್ಳಿ. ಕಸ್ತೂರಿ ಮೆಥಿ, ಪಲಾವ್ ಎಲೆ, ಕರಿಬೇವು, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಅಲ್ಲಾಡಿಸ್ತಾ ಇರಿ. ಮಾಡಿ ಕೇಳ್ತಾರೆ, ನಮಗೆ ತುಂಬಾ ಖುಷಿ ಆಗುತ್ತೆ ಹೇಳಕ್ಕೆ. ಟೊಮೊಟೊ ಹಾಕೊಂಡಿದ್ವಿ, ಬಟಾಣಿ ಹಿಂಗೆ ಅಲ್ಲಾಡಿಸ್ತಾ ಇರಬೇಕು. ಬಟಾಣಿ ಐತಲ್ಲ, ಭಾರಿ ಮಜಾ ಕೊಡ್ತದೆ ಪಲಾವ್ಗೆ. ಪಲಾವ್ ಮಜಾ ಕೊಡೋದೇ ಬಟಾಣಿ. ಬೀನ್ಸು, ಬೀನ್ಸ್ ಆದ್ಮೇಲೆ ಕ್ಯಾರೆಟು, ಹಂಗೆ ಸ್ವಲ್ಪ ನವಿಲು ಕೋಸು. ನೀವು ಡ್ಯೂಟಿಯಿಂದ ಬರ್ಬೇಕಾದ್ರೆ ಹತ್ತತ್ತು ರೂಪಾಯಿ ಗುಡ್ಡೆ ಇಟ್ಟಿರ್ತಾರಲ್ಲ, ಅದು ತಗೊಂಬಂದ್ರೆ ಆಯ್ತಪ್ಪ. ಫ್ರೆಶ್ ಆಗಿ ಡೈಲಿ ತೊಗೊಂಬರ್ರಿ, ಫ್ರೆಶ್ ಆಗಿ ಕಟ್ ಮಾಡ್ಕೊಡ್ರಿ, ಮಾಡ್ಕೊಂಡು ತಿಂತಾ ಇರಿ. ಬಿಸಿ ಬಿಸಿ ತಿಂತಾ ಇರ್ಬೇಕು. ನಾವು ನಮ್ಮ ಮನೇಲಿ ಅಡಿಗೆ ಮಾಡ್ತಾ ಇದ್ರೆ ಪಕ್ಕದ ಮನೆಯವರು ಏನ್ ಪಕ್ಕದ ಮನೆ ಬಿರಿಯಾನಿ ಮಾಡ್ತಾರಂತ ಅನ್ಕಣಕ್ ನೋಡ್ತಾ ಇರ್ಬೇಕು. ಆ ತರ ಮಾಡ್ತಾ ಇರ್ಬೇಕು. ಇವಾಗಿನ ಕಾಲದಲ್ಲಿ ಗಂಡಸ್ರೇ ಮಾಡ್ಬೇಕು ಹೆಂಗಸ್ರೇ ಮಾಡ್ಬೇಕಂತ ಏನಿಲ್ಲ ಅಡಿಗೆ. ನೋಡಿ, ಚಿಲ್ಲಿ ಪೌಡರ್ ಹಾಕ್ತಾ ಇದೀನಿ, ಧನಿಯಾ ಪೌಡರ್ ಹಾಕ್ತಾ ಇದೀನಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಮಾಡಿ ಚಂದಾಗೆ ತರಕಾರಿ ಎಲ್ಲ ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಬೇಕು. ಆವಾಗಲೇ ಸಖತ್ ಮಜಾ ಆಗೋದು, ಟೇಸ್ಟ್ ಆಗೋದು ತಿನ್ನಕ್ಕೆ. ನೋಡಿ, ಈ ವಿಡಿಯೋ ನೋಡ್ತಾರೆ ನಿಮ್ ಬಾಯಲ್ಲಿ ನೀರು ಬರ್ತೈತೆ ಅಂತ ನನಗೆ ಗೊತ್ತು. ಬಾಯಲ್ಲಿ ನೀರು ಬಿಡ್ಸ್ಕೊಂಡ್ರೆ ಏನ್ ಪ್ರಯೋಜನ ಇಲ್ಲ, ಮನೆ ಹೋಗಿ ಮಾಡಿ. ಒಂದ್ ಕಪ್ ರೈಸ್ ಹಾಕೋತಾ ಇದೀನಿ. ರೈಸ್ ಮುಂಚೆ ನೆನ್ಸಿಟ್ಕೊಂಡಿದ್ದೆ. ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದೇ ರೈಸ್ ಹಾಕಿ, ಚೆನ್ನಾಗಿರುತ್ತೆ. ಒಂದ್ ಕಪ್ ರೈಸ್ಗೆ ಎರಡು ಕಪ್ ನೀರ್ ಹಾಕೋದು ಅಷ್ಟೇ. ಇವಾಗ ನೀವು ಸಾಲ್ಟ್ ಹಾಕೊಂಡು ನೋಡ್ಬೇಕು ನೋಡಪ್ಪ, ಟೇಸ್ಟ್ ಉಪ್ಪಾಗಿತ್ತೋ ಇಲ್ಲೋ ಏನು ಅಂತ ಇವಾಗ ಸಾಲ್ಟ್ ಹಾಕೊಂಡು ನೋಡ್ಬೇಕು. ಇಷ್ಟೇ ನೋಡ್ರಪ್ಪ, ಮುಚ್ಚೋದು, ವಿಷಲ್ ಹಾಕೋದು. ಎರಡು ವಿಸಲ್ ಹಾಕ್ಬೇಕು ನೋಡಿ ಅಷ್ಟೇ. ಎರಡೇ ಎರಡು ವಿಸಲ್ ಆದ್ರೆ ಸಾಕು ನೋಡ್ರಿ. ನೋಡಿ, ಓಪನ್ ಮಾಡಿ ನೋಡಿ, ಆಹಾ ಎಂತ ಸ್ಮೆಲ್ ಗೊತ್ತಾ. ಈಗ ಪಕ್ಕದ ಮನೆಯವ್ರು ಬಿರಿಯಾನಿ ಮಾಡಿರಲ್ಲ ಅಂತ ಒಡೆ ಒಡೆ ಬರ್ಬೇಕು. ನೋಡ್ ನೋಡಿ, ನಿಮ್ ನೋಡಿದ್ರೆ ಬಾಯಿ ನೀರ್ ಬರ್ತದೆ ಅಂತ ನನಗೆ ಗೊತ್ತು. ಸ್ಪೈಸಿಯಾಗಿ ಟೇಸ್ಟಿ ಆಗಿರುತ್ತೆ, ಸಖತ್ತಾಗಿರುತ್ತೆ. ತರಕಾರಿ ಮಾಡ್ಕೊಂಡ್ ತಿನ್ಬೇಕು ಈ ತರ ಪಲಾವು. ಜಾಸ್ತಿ ತರಕಾರಿ ತಿಂದ್ರೆ ಒಳ್ಳೇದೇ, ಹೆಲ್ತ್ ಚೆನ್ನಾಗಿರುತ್ತೆ, ನ್ಯಾಚುರಲ್ ಹೆಲ್ತಿ ಕಾನ್ಶಿಯಸ್ ಇವೆಲ್ಲ. ಈ ತರ ಮಾಡ್ಕೊಂಡ್ ತಿಂದ್ರೆ ಒಬ್ರೇ ಕತ್ತರಿಸಿ ಹೊಡಿಬೋದು. ಏನ್ ಹೇಳಿ ಕತ್ತರಿಸಿ ಎರಡೆರಡು ಪ್ಲೇಟ್, ಮತ್ತೊಂದ್ ಪ್ಲೇಟ್ ಮತ್ತೊಂದ್ ಪ್ಲೇಟ್ ಅನ್ಬೇಕು. ಇಷ್ಟೇ ನೋಡ್ರಪ್ಪ.
ಯಾರಿಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ಯಾ? ಯಾರಿಗೋಸ್ಕರ ಮಾಡ್ತಿದ್ಯಾ?
ಆಹಾ, ಭಾಳ ಸಖತ್ತಾಗೈತಿ, ಸೂಪರ್ ಆಗೈತಿ, ಭಾಳ ಸ್ಮೂತಾಗಿ ಸ್ಪೈಸಿಯಾಗಿ ಬಂದೈತಿ, ಸಖತ್ ಟೇಸ್ಟಿಯಾಗಿದೆ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.